ಬಣ್ಣದ ತಗಡಿನ ತುತ್ತೂರಿ, ಕಾಸಿಗೆ ಕೊಂಡೆನು ಕಸ್ತೂರಿ.
ಕಸ್ತೂರಿ ತುತ್ತೂರಿ ತಗೊಂಡು ಯಾಕೆ ಸಂಧ್ಯಾ?
ಹಾಡಲಿಕ್ಕೆ, ಊದ್ಲಿಕ್ಕೆ, ಇನ್ನೆಂತಕ್ಕೆ?
ಕಸ್ತೂರಿ ತುತ್ತೂರಿ ತುತ್ತೂರಿ ತಗೊಂಡಿದ್ದು.
ಹ್ಮ್. ಹ್ಮ್.
ಕಸ್ತೂರಿ ತುತ್ತೂರಿ ತಗೊಂಡಿದ್ದು.
ಹ್ಮ್.
ಕಸ್ತೂರಿಗೆ ತುತ್ತೂರಿ ಬಾರಿಸಲು ಚಂದ ಬರುತ್ತೆ ಪ್ರೊಫೆಷನಲ್ ಆಗಿ, ಆಯಿತಾ?
ಹ್ಮ್. ಹ್ಮ್.
ಬಟ್ ಅದಲ್ಲ ವಿಷಯ. ಪಕ್ಕದ ಮನೆ ವಿಜಯಾಂಡಿ, ವಿಜಯಾಂಡಿ ಯೂಟ್ಯೂಬ್ ಚಾನಲ್ ಹೆಸರೆಂತ ಹೇಳು?
ಹ್ಮ್. ಆಮ್, ವಿಜಯ.
ಕಿಚನ್. ವಿಜಯಾಸ್ ಕಿಚನ್ ತುಂಬ ಫೇಮಸ್ ಅಲ್ಲ ಅಲ್ಲಿ, ತುಂಬ ಫೇಮಸ್.
ಹ್ಮ್, ಎಷ್ಟು?
ಮೂರು ಸಾವಿರಾರು ಕಷ್ಟ ಸಬ್ಸ್ಕ್ರೈಬರ್ಸ್ ಆಗಿದೆ.
ಸಾವಿರಾರು. ಹ್ಮ್.
ಸೊ ಅವರು ಅಲ್ಲಿ ಇದು ಕುಕ್ಕಿಂಗ್ ವಿಡಿಯೋ ಮಾಡುವಾಗ ಪಕ್ಕದಲ್ಲಿ ಹೋಗಿ ಹೂ ಅಂತ ಸೌಂಡ್ ಮಾಡಬೇಕಿತ್ತು.
ಆರು.
ಚಂದ ಬಾರಿಸ್ಲಿಕ್ಕೂ ಬರ್ತದೆ, ಬಟ್ ಹಾಗೆ ಹಾಂ ನೀ ಹಾಡಾಗೆ ಊ ಅಂತ, ಆಯಿತಾ? ವಿಜಯ ಆಂಟಿ ಅವರು ಎಷ್ಟು ವರ್ಷ ಎಕ್ಸ್ಪರ್ಟ್, ಏಜ್ ಆಯಿತು ಅವರಿಗೆ, ಈ ಚಿಕ್ಕ ಹುಡುಗಿ ಹೀಗೆ ಮಾಡಿದರೆ ಅವರಿಗೇನು ಬೇಜಾರಾಗಿಲ್ಲ. ಅವರು ಅಂದ್ಕೊಂಡೆ ಮಾಡಲಿ ಅವಳು ಹಾಗೆ ಮಾಡಲಿ ಅಂತ. ಒಂದು ಎರಡು ದಿವಸ ವೀಡಿಯೋ ಮಾಡುವಾಗ, Vijaya aunty cooking channel video ಮಾಡುವಾಗ ಇವಳಲ್ಲಿ ಬಂದು ಹೂ ಅಂತ ಮಾಡಿದ್ರು, ಇವಳು ಬಿಟ್ಟರು.
ಹಾ. ಹ್ಮ್.
ಮೂರನೇ ದಿವಸ ಕುಕ್ಕಿಂಗ್ ಮಾಡುವ ಚಾನಲ್ಲಿ ಸ್ಟಾರ್ಟ್, ಇವಳು ಆ್ಯಕ್ಚುಲಿ ರೆಕಾರ್ಡ್ ಮಾಡದೆ ವಿಜಯ ಆಂಟಿ ಸುಮ್ಮನೆ ಮಾಡಿ ಇದು ಆ್ಯಕ್ಟಿಂಗ್ ಮಾಡ್ತಿದ್ರು ಕುಕ್ಕಿಂಗ್ ಮಾ ವೀಡಿಯೋ ಮಾಡುವಾಗೆ. ಇವಳು ಬಂದು ಹೂ ಅಂತ ಮಾಡಿದ್ರು. ಯಾಕೆಪ್ಪ ಅಲ್ಲಿ ಹೊರಗೆ ನಿಂತ್ಕೊಂಡು ತುತ್ತೂರಿ ಸೌಂಡ್ ಮಾಡೋದು, ಒಳಗೆ ಬಾ, ಇಲ್ಲಿ ಪಕ್ಕದಲ್ಲಿ ಕೂತ್ಕೋ, ಇಲ್ಲಿ ಕೂತ್ಕೊಂಡು ನೀನು ನಿಂಗೆ ಇಷ್ಟ ಬಂದಂಗೆ ಬಾರಿಸು ಅಂದರು, ಆಯಿತಾ? ವಿಜಯ ಆಂಟಿದು ಐಡಿಯಾ ಅಂತ ಹೇಗೋ ಅವರ ಕುಕ್ಕಿಂಗ್ ಚಾನಲು ಫೇಮಸ್ಸು, ಒಂದೇ ಥರ ವೀಡಿಯೋ ಮಾಡಿ ಬೋರ್ ಆಗ್ತಿತ್ತು ಚಾನಲ್ ನೋಡೋರಿಗೆ, ಸಬ್ಸ್ಕ್ರೈಬರ್ಸ್ ಇದ್ದರೂ ಕೂಡ ವ್ಯೂಸ್ ಕಡಿಮೆ ಆಗ್ತಿತ್ತಾ.
ಹ್ಮ್. ಹ್ಮ್, ಎಸ್.
ಹಾಗಾಗಿ ಅವರು ಹೇಳಿದ್ದು, ನಾನು ಕುಕ್ಕಿಂಗ್ ವಿಡಿಯೋ ಮಾಡ್ತಾ ಮಧ್ಯ ಮಧ್ಯ ನೀನು ಇದು ಹಾಡು ಹಾಡಿಸು, ಪ್ಲೇ ಪ್ಲೇ ಮಾಡು, ನಿನಗೂ ಒಂದು ಗಮ್ಮತ್ತಾಗ್ತದೆ, ನನಗೂ ಒಂದು ಖುಷಿ ಆಗ್ತದೆ, ನೋಡುವರಿಗೂ ಏನೋ ಒಂಥರ ಡಿಫ್ರೆಂಟ್ ಆಗಿ ಅದು ಬರ್ಬೋದು ಅಂತ, ಆಯಿತಾ?
ಹ್ಮ್. ಹ್ಮ್. ಹ್ಮ್.
ಅದಕ್ಕೆ ಮತ್ತೆ ನೆಕ್ಸ್ಟ್ ಏನು ಮಾಡಿದ್ದು, ವಿಜಯ ಕುಕ್ಕಿಂಗ್ ವಿಡಿಯೋ ಆಗುವಾಗ ಬ್ಯಾಕ್ಗ್ರೌಂಡಲ್ಲಿ ಕಸ್ತೂರಿ ತುತ್ತೂರಿ ಊದೋದು, ಕಸ್ತೂರಿ ತುತ್ತೂರಿ, ಆಯಿತಾ?
ಆಕಾಶ ತುತ್ತೂರಿಗೆ.
ಸೊ ಕಸ್ತೂರಿ ತುತ್ತೂರಿ ಕೂಡ ಫೇಮಸ್ ಆಯಿತು, ವಿಜಯಾಸ್ ಕಿಚನ್ ಚಾನಲ್ ಕೂಡ ಫೇಮಸ್ ಆಯಿತು.
ಹ್ಮ್. ಹ್ಮ್, ಎಷ್ಟು?
ಈಗ ತುಂಬ ಈಗ ಹತ್ತು ಸಾವಿರ ಮೇಲೆ ಹೋಗಿದೆ ಅಂತೆ ಇದು ಸಬ್ಸ್ಕ್ರೈಬರ್ಸ್, ಆಯಿತಾ?
ಹ್ಮ್.
ಕಸ್ತೂರಿಗೂ ಈಗ ಬೇಕಾದಷ್ಟು ಪ್ರೋಗ್ರಾಮ್ಸ್ ಸಿಗ್ತಾ ಇದೆ.
ಹ್ಮ್.
ಈ ಕಾಲೇಜಲ್ಲಿ ಓದೋದು ಜೊತೆ ಮಧ್ಯ ಮಧ್ಯದಲ್ಲಿ ಇವರಿಗೆ ಈಗ ಪ್ರೋಗ್ರಾಮ್ ಸಿಗ್ಲಿಕ್ಕೆ ಸ್ಟಾರ್ಟ್ ಆಯಿತು.
ಹ್ಮ್. ಹ್ಮ್.
ಏನಾಯಿತು, ಇಬ್ಬರಿಗೂ ಒಳ್ಳೆಯದಾಯಿತು. ಸೊ ಎಲ್ಲರೂ ಒಟ್ಟು ಮಾಡಿ ಹೀಗೆ ಮಾಡಿದರೆ ಒಳ್ಳೆಯದಾಗ್ತದೆ.
ಓಕೆ.
ಕರೆಕ್ಟ್ ಅಲ್ಲ?
ಹ್ಮ್.
ಹಾಗಾದ್ರೆ ತುತ್ತೂರಿ ಹಾಡಿನ ಲಾಸ್ಟು ಲೈನ್ಸ್ ಹೇಗೆ ಬರ್ತದೆ? ಆರಿತ್ತು ನೀರಿಗೆ ತುತ್ತೂರಿ, ಗಂಟಲು ಕಟ್ಟಿತ್ತು ನೀರೂರಿ.
ಹಾಂ.
ಹಾಗೆಲ್ಲ. ಆ, ಆ ಪೋಯಮಿಗೆ ಇದಕ್ಕೇನು ಕನೆಕ್ಷನ್ ಇಲ್ಲ.
ಹ್ಮ್.
ಇದು ನಾವು ಕ್ರಿಯೇಟ್ ಮಾಡಿದ್ದು ಸ್ಟೋರಿ.
ಜಂಬ ಮಾಡಬಾರ್ದು ಅಂತ.
ಜಂಬ ಮಾಡಬಾರ್ದು ಅಂದ.
ಹ್ಮ್.
ಹಾಂ, ಜಂಬ ಮಾಡಬಾರ್ದು. ಇದೆಂತದ ಕಾರು?
ಜಂಬ ಮಾಡಿ ಲಿಮಿಟ್ಸ್ ಮಾತ್ರ ಅದು.
ಹ್ಞೂ. ಹಾಂ, ಅಮ್ಮ ಹೇಳ್ತಾ ಇದ್ರು ಜಂಬ ಮಾಡಬಾರ್ದು. ಮಾತ್ರಾ ಸಾರ್ಧಕ್ಯಂ ಯತ್ ಪುರುಷೋಭ್ಯಾಸಿತಂ ಸತಂ ಸನ್ಮಾರ್ಗೇಣೈವ ಯೋಗ್ಯಾತಿ ಸ ತಸ್ಯಾಭಿಮತಂ ಭಜೇತ್.